ದಿಲ್ಲಿ ಸಿಎಂ ಕೇಜ್ರಿವಾಲ್ ಜೈಲಿನಿಂದ ಬಿಡುಗಡೆಯಾಗಿ ಬಿಜೆಪಿ ಹಾಗೂ ಮೋದಿ ವಿರುದ್ಧ ಅಬ್ಬರದ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಈ ನಡುವೆನೇ ಅವರ ಪಕ್ಷದೊಳಗೊಂದು ವಿವಾದ ಭುಗಿಲೆದ್ದಿದೆ. ಆಪ್ನ ರಾಜ್ಯಸಭಾ ಸಂಸದೆ, ದೆಹಲಿ ಮಹಿಳಾ ಆಯೋಗದ ನಿಕಟಪೂರ್ವ ಅಧ್ಯಕ್ಷೆ ಸ್ವಾತಿ ಮಲಿವಾಲ್ ಮೇಲೆ ಕೇಜ್ರಿವಾಲ್ ಅವರ ಆಪ್ತ Bibhav Kumar ಹಲ್ಲೆ ಮಾಡಿದ ಗಂಭೀರ ಆರೋಪ ಕೇಳಿಬಂದಿದೆ. ಈಗ Bibhav Kumar ಮೇಲೆ ಎಫ್ ಐ ಆರ್ ಆಗಿದೆ. ಕೇಜ್ರಿವಾಲ್ ಜೈಲಿನಲ್ಲಿದ್ದಾಗ ಹಲವು ವಾರಗಳ ಕಾಲ ಸ್ವಾತಿ ಅಮೆರಿಕದಲ್ಲೇ ಉಳಿದುಕೊಂಡಿದ್ರು. ಚುನಾವಣೆ ನಡೀತಾ ಇದ್ರು, ಪಕ್ಷದ ನಾಯಕ ಜೈಲಿನಲ್ಲಿದ್ರು, ಅವರು ಭಾರತಕ್ಕೆ ತಕ್ಷಣ ವಾಪಸ್ ಬಂದಿರಲಿಲ್ಲ. ಕಳೆದ ವಾರ ಕೇಜ್ರಿವಾಲ್ ಬಿಡುಗಡೆ ಬಳಿಕ ಸೋಮವಾರ ಬೆಳಗ್ಗೆ ಅವರ ಅಧಿಕೃತ ನಿವಾಸಕ್ಕೆ ಅವರನ್ನ ಭೇಟಿಯಾಗೋಕೆ ಸ್ವಾತಿ ಹೋಗ್ತಾರೆ. ಅಲ್ಲಿ ಕೇಜ್ರಿವಾಲ್ಗಾಗಿ ಕಾಯ್ತಿರುವಾಗ Bibhav Kumar ಬಂದು ಸ್ವಾತಿ ಜೊತೆ ಕೆಟ್ಟದಾಗಿ ವರ್ತಿಸಿದ್ದಾರೆ ಹಾಗೂ ಆಕೆಯ ಮೇಲೆ ಹಲ್ಲೆಯನ್ನೂ ನಡೆಸಿದ್ದಾರೆ ಅಂತ ದೂರಲಾಗಿದೆ. ಅಲ್ಲಿಂದಲೇ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿದ ಸ್ವಾತಿ ತನ್ನ ಮೇಲೆ ಹಲ್ಲೆಯಾಗಿದೆ ಅಂತ ಮಾಹಿತಿ ಕೊಡ್ತಾರೆ. ಅಲ್ಲಿಂದ ಅವರು ಸಮೀಪದಲ್ಲೇ ಇರುವ ಸಿವಿಲ್ ಲೈನ್ಸ್ ಪೊಲೀಸ್ ಸ್ಟೇಷನ್ಗೂ ಹೋಗ್ತಾರೆ. ಆದ್ರೆ ಅಲ್ಲಿ ಐದು ನಿಮಿಷ ನಿಲ್ಲೋ ಅವರು ಆಗ ಯಾವುದೇ ದೂರನ್ನ ದಾಖಲು ಮಾಡೋದಿಲ್ಲ. ವಿಷಯ ಬಹಿರಂಗವಾಗಿ ವಿವಾದ ಆಗ್ತಾ ಇದ್ದಂತೆ ಬುಧವಾರ ಆಪ್ನ ರಾಜ್ಯಸಭಾ ಸಂಸದ ಸಂಜಯ್ ಸಿಂಗ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಕೊಡ್ತಾರೆ. ಸಂಸದೆ ಸ್ವಾತಿ ಮಲಿವಾಲ್ ಜೊತೆ Bibhav Kumar ಕೆಟ್ಟದಾಗಿ ವರ್ತಿಸಿರೋದು ಪಕ್ಷ ಹಾಗೂ ಕೇಜ್ರಿವಾಲ್ ಗಮನಕ್ಕೆ ಬಂದಿದೆ. ಇದು ಗಂಭೀರ ಆರೋಪ. ಪಕ್ಷ ಸ್ವಾತಿ ಜೊತೆಗಿದೆ. ಕೇಜ್ರಿವಾಲ್ ಈ ಬಗ್ಗೆ ಸೂಕ್ತ ಕ್ರಮಕ್ಕೆ ಸೂಚಿಸಿದ್ದಾರೆ ಅಂತ ಸಂಜಯ್ ಸಿಂಗ್ ಹೇಳ್ತಾರೆ. Bibhav Kumar ಮಾಜಿ ಪತ್ರಕರ್ತ. ಎರಡ್ ಸಾವಿರದ ಹನ್ನೊಂದರಿಂದಲೇ ಭ್ರಷ್ಟಾಚಾರ ವಿರೋಧಿ ಆಂದೋಲನದಲ್ಲಿ ಕೇಜ್ರಿವಾಲ್ ಜೊತೆಗಿದ್ದವರು. ಕ್ರಮೇಣ ಕೇಜ್ರಿವಾಲ್ ಅವರ ಅತ್ಯಾಪ್ತರಾದ ಬಿಭವ್ ಬಳಿಕ ಕೇಜ್ರಿವಾಲ್ ಅವರ ಅಧಿಕೃತ ಪಿಎ ಆದ್ರು. ಕೇಜ್ರಿವಾಲ್ ಅವರ ಎಲ್ಲ ಕಾರ್ಯಕ್ರಮಗಳನ್ನ ಅವರೇ ನೋಡ್ಕೊಳ್ತಾ ಇದ್ರು. ದೆಹಲಿ ಸಿಎಂ ಕುಟುಂಬಕ್ಕೂ ಆಪ್ತರಾಗಿರುವ ಬಿಭವ್ ಅವರು ಕೇಜ್ರಿವಾಲ್ ಜೈಲಿನಲ್ಲಿರುವಾಗ ಅವರ ಪತ್ನಿ ಸುನೀತಾ ಅವರ ಜೊತೆಗಿದ್ದು ಸಹಕರಿಸುತ್ತಿದ್ದವರು. ಕಳೆದ ತಿಂಗಳು ಎರಡ್ ಸಾವಿರದ ಏಳರ ಹಳೆಯ ಕೇಸೊಂದರ ಆಧಾರದಲ್ಲಿ ದೆಹಲಿಯ ವಿಜಿಲೆನ್ಸ್ ನಿರ್ದೇಶನಾಲಯ ಬಿಭವ್ ಅವರನ್ನ ಕೇಜ್ರಿವಾಲ್ ಪಿಎ ಹುದ್ದೆಯಿಂದ ತೆಗೆದುಹಾಕಿತ್ತು. ಆದರೂ ಬಿಭವ್ ಕೇಜ್ರಿವಾಲ್ ಜೊತೆಗೇ ಇದ್ರು. ಸ್ವಾತಿ ಮಲಿವಾಲ್ ಕೂಡ ಕೇಜ್ರಿವಾಲ್ ಅವರ ಎನ್ಜಿಒ ದಿನಗಳಿಂದಲೇ ಅವರ ಜೊತೆ ಕೆಲಸ ಮಾಡಿದವರು. ದೆಹಲಿಯ ಸ್ಲಂಗಳಲ್ಲಿ ಪಡಿತರಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲಿ ಹಾಗೂ ಆರ್ಟಿಐ ಕಾರ್ಯಕರ್ತೆಯಾಗಿಯೂ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಹನ್ನೆರಡರ ನಿರ್ಭಯಾ ಪ್ರಕರಣ ಆದಾಗ ದೆಹಲಿಯಲ್ಲಿ ನಡೆದ ದೊಡ್ಡ ಆಂದೋಲನದಲ್ಲಿ ಮುಂಚೂಣಿಯಲ್ಲಿದ್ದವರು ಇದೇ ಸ್ವಾತಿ ಮಲಿವಾಲ್. ಎರಡ್ ಸಾವಿರದ ಹದಿನೈದರಲ್ಲಿ ಸ್ವಾತಿಯನ್ನ ದೆಹಲಿ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನೇಮಕ ಮಾಡಲಾಯಿತು. ಆ ಹುದ್ದೆಯಲ್ಲೂ ಅವರು ಆಗಾಗ ಸುದ್ದಿಯಲ್ಲಿರ್ತಾ ಇದ್ರು. ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳಲ್ಲಿ ಧ್ವನಿ ಎತ್ತುತ್ತಾ ಇದ್ರು. ಈ ವರ್ಷದ ಜನವರಿಯಲ್ಲಿ ಸ್ವಾತಿಯನ್ನ ರಾಜ್ಯಸಭಾ ಸದಸ್ಯೆಯಾಗಿ ಪಕ್ಷದಿಂದ ಆಯ್ಕೆ ಮಾಡಲಾಯಿತು. ಈಗ ಅದೇ ಸ್ವಾತಿ ಮಲಿವಾಲ್ ಅವರು ತಮ್ಮ ಮೇಲೆ ಕೇಜ್ರಿವಾಲ್ ಆಪ್ತ ಹಲ್ಲೆ ಮಾಡಿದ್ದಾನೆ ಅಂತ ಆರೋಪಿಸಿದ್ದಾರೆ. ಅವರ ಮನೆಗೆ ಹೋಗಿರುವ ಪೊಲೀಸರು ಹೇಳಿಕೆ ಪಡೆದು ದೂರನ್ನ ದಾಖಲಿಸಿಕೊಂಡಿದ್ದಾರೆ. ತನ್ನೊಂದಿಗೆ ಕೆಟ್ಟದಾಗಿ ವರ್ತಿಸಿದ ಬಿಭವ್ ತನ್ನ ಎದೆ ಹಾಗೂ ಇತರ ಭಾಗಗಳಿಗೆ ಹಲ್ಲೆ ಮಾಡಿದ್ದಾರೆ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಪೊಲೀಸರಿಗೆ ಹೇಳಿಕೆ ನೀಡಿದ ಬಳಿಕ ಟ್ವೀಟ್ ಮಾಡಿರುವ ಸ್ವಾತಿ, ಇದು ನನ್ನ ಪಾಲಿಗೆ ಅತ್ಯಂತ ಕಠಿಣ ಕ್ಷಣ, ನನಗಾಗಿದ್ದು ಅತ್ಯಂತ ಕೆಟ್ಟದ್ದು, ಅದಕ್ಕೆ ಸೂಕ್ತ ಕ್ರಮ ಆಗಲಿದೆ ಅಂತ ನಂಬಿದ್ದೇನೆ.
ನನಗಾಗಿ ಪ್ರಾರ್ಥನೆ ಮಾಡಿದವರಿಗೆ ಧನ್ಯವಾದಗಳು. ನಾನು ಬೇರೆ ಪಕ್ಷದ ಇಶಾರೆ ಮೇಲೆ ಹೀಗೆ ಮಾಡಿದೆ ಅಂತ ಹೇಳೋರಿಗೂ ಒಳ್ಳೇದಾಗ್ಲಿ. ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಈಗ ಸ್ವಾತಿ ಮುಖ್ಯವಲ್ಲ, ದೇಶ ಮುಖ್ಯ. ಬಿಜೆಪಿ ಕೂಡ ಇದರಲ್ಲಿ ರಾಜಕೀಯ ಮಾಡೋದು ಬೇಡ ಅಂತ ವಿನಂತಿಸ್ತೇನೆ ಅಂತ ಹೇಳಿದ್ದಾರೆ. ಈ ನಡುವೆ ವಿಡಿಯೋ ಬಿಡುಗಡೆ ಮಾಡಿರುವ ಸ್ವಾತಿಯ ಮಾಜಿ ಪತಿ ನವೀನ್ ಜೈ ಹಿಂದ್ ಅನ್ನುವಾತ ಸ್ವಾತಿಗೆ ಬೆದರಿಕೆ ಇದೆ, ಈ ಇಡೀ ಪ್ರಕರಣದ ಹಿಂದೆ ಷಡ್ಯಂತ್ರ ನಡೆದಿದೆ, ಆಕೆಯ ಪ್ರಾಣಕ್ಕೂ ಬೆದರಿಕೆ ಇದೆ ಅಂತ ಹೇಳಿದ್ದಾರೆ. ಸ್ವಾತಿ ಮೇಲೆ ಹಲ್ಲೆ ನಡೆದಿರುವ ಪ್ರಕರಣದ ಬಗ್ಗೆ ನಿಷ್ಪಕ್ಷಪಾತ ತನಿಖೆಯಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕಿದೆ.